ನಮಸ್ಕಾರ ಸ್ನೇಹಿತರೆ, ಕರ್ನಾಟಕ ರಾಜ್ಯ ಧಾರ್ಮಿಕ ಮತ್ತು ದೇವಸ್ಥಾನಗಳ ವಿಭಾಗದ ವತಿಯಿಂದ ನಿಮ್ಮ ಪ್ರೀತಿಯ ಶ್ರೀನಿವಾಸ್. ನಮ್ಮ ಒಂದು ದೇವಸ್ಥಾನಗಳ ಕಬಳಿಕೆ ಹೋರಾಟ ಶ್ರೀಯುತ ಕೋಟ ಶ್ರೀನಿವಾಸ್ ಸಾಹೇಬರು ಧಾರ್ಮಿಕ ಸಚಿವರ ಆಗಿದ್ದಾಗ ಒಂದು ಮನವಿ ಪತ್ರವನ್ನು ನಮ್ಮ ದೇವಸ್ಥಾನದ ವಿಭಾಗದ ವತಿಯಿಂದ ಒಂದು ಮನವಿಕೆ ಪತ್ರವನ್ನು ಕೊಟ್ಟಿದ್ವಿ. ಇದು ಮಠ ಮಾನ್ಯಗಳಿಗೆ ಮತ್ತು ದೇವಸ್ಥಾನದ ಜಮೀನುಗಳನ್ನೆಲ್ಲ ಕಬಳಿಕೆ ಮಾಡಿದ್ದಾರೆ. ದಯಮಾಡಿ ಇದರ ಬಗ್ಗೆ ಸರ್ಕಾರ ಒಂದು ಉನ್ನತವಾದ ಸರ್ವೆ ಮಾಡಿ ಅದರ ದೇವಸ್ಥಾನಗಳ ಸೊತ್ತನ್ನು ದೇವಸ್ಥಾನಕ್ಕೆ ಸೇರ್ಪಡೆಗೊಳಿಸಬೇಕು ಅಂತ ನಮ್ಮ ಕೋರಿಕೆಯಾಗಿತ್ತು. ಈ ದಿನ ವಿಶೇಷವಾಗಿ ಮಂಗಳವಾರ ಶುಭ ದಿನ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಯಾಕಪ್ಪ ಅಂದರೆ ಇವತ್ತು ರಾಜ್ಯ ಸರ್ಕಾರ ನಮ್ಮ ರಾಮಲಿಂಗಾರೆಡ್ಡಿ ಸಾಹೇಬ್ರ ಮುಖಾಂತರ ಪ್ರತಿಯೊಂದು ಕಬಳಿಕೆಯಾದಂತಹ ಟ್ರಸ್ಟ್ ಮಾಲೀಕ ಹೊಂದಿದ್ದಂತಹ ಮತ್ತು ಬೇರೆ ಬೇರೆಯವರಿಗೆ ಮಾರಾಟ ಮಾಡಿದಂತಹ ಜಾಗಗಳನ್ನು, ಒತ್ತುವರಿಯಾಗಿದ್ದಂಥ ಜಾಗಗಳನ್ನು ನಮ್ಮ ರಾಜ್ಯ ಸರ್ಕಾರದ ಧಾರ್ಮಿಕ ದತ್ತಿ ಸಚಿವರು ರಾಮಲಿಂಗಾರೆಡ್ಡಿ ಸಾಹೇಬರು ಇವತ್ತು ಮತ್ತೆ ಅದಕ್ಕೆ ಮರಳಿ ಗೂಡಿಗೆ ಅನ್ನುವ ರೀತಿಯಲ್ಲಿ ಸೇರ್ಪಡೆ ಮಾಡಿಸಿದ್ದಾರೆ. ಇದಕ್ಕೆ ನಮ್ಮ ತುಂಬು ಹೃದಯದ ಧನ್ಯವಾದಗಳು ಅರ್ಪಿಸುತ್ತಾ, ಮತ್ತೆ ನಮ್ಮ ಶ್ರಮಕ್ಕೆ ಪ್ರತಿಫಲ ಸಿಕ್ತು ಅಂತ ತಿಳಿಸೋಕ್ಕೆ ನಾಡಿನ ಜನತೆಗೆ ಇಷ್ಟಪಡ್ತಾ ಇದ್ದೀನಿ.
ಈಗ ನಾಳೆ.